9 ವರ್ಷಗಳ ಬಳಿಕ ಫೈನಲ್ಗೆ ಆರ್‌ಸಿ‌ಬಿ, ಜೂನ್ 3ರಂದು ರಾಜ್ಯಾದ್ಯಂತ ಸರ್ಕಾರಿ ರಜೆ. ಐಪಿಎಲ್ ಆರಂಭವಾದಾಗಿನಿಂದಲೂ 18 ವರ್ಷಗಳ ಬಳಿಕವಾದರೂ ತನ್ನ ಚೊಚ್ಚಲ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಳ್ಳೋಕೆ ಸರ್ವ ಪ್ರಯತ್ನ ಮಾಡ್ತಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಸೀಸನ್ನಲ್ಲಿ ಮತ್ತೊಂದು ಹೆಜ್ಜೆಯನ್ನ ಮುಂದಿಟ್ಟಿದ್ದು ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಪಂಜಾಬ್ ವಿರುದ್ಧ ಭರ್ಜರಿ ಜಯ ದಾಖಲಿಸಿ 9 ವರ್ಷಗಳ ಬಳಿಕ ನಾಲ್ಕನೇ ಬಾರಿಗೆ ಫೈನಲ್ಗೆ ಆರ್‌ಸಿ‌ಬಿ ಎಂಟ್ರಿ ಕೊಡ್ತಿದ್ದಂತೆ ಆರ್‌ಸಿ‌ಬಿ ಅಭಿಮಾನಿಯ ಪತ್ರವೊಂದು ಭಾರಿ ವೈರಲ್ ಆಗ್ತಿದೆ. 2016ರ ಬಳಿಕ ಮತ್ತೊಮ್ಮೆ ಆರ್‌ಸಿ‌ಬಿ ಬಾಯ್ಸ್ ಫೈನಲ್ ಎಂಟ್ರಿ ಆಗ್ತಿದ್ದಂತೆ ಆರ್‌ಸಿ‌ಬಿ ಅಭಿಮಾನಿ ಗೋಕಾಕ್ನ ಶಿವಾನಂದ ಮಲ್ಲಣ್ಣನವರು ಅನ್ನೋರು ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವೊಂದನ್ನ ಬರೆದಿದ್ದು, ಆರ್‌ಸಿ‌ಬಿ ಏನಾದ್ರೂ ಕಪ್ ಗೆದ್ರೆ ಆ ದಿನ ರಜೆ ಘೋಷಣೆ ಮಾಡಿ ಅಂದು ಕರ್ನಾಟಕ ರಾಜ್ಯ ಆರ್‌ಸಿ‌ಬಿ ಫ್ಯಾನ್ಸ್ ಹಬ್ಬ ಎಂದು ಆಚರಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಈ ಒಂದು ವೈರಲ್ ಆಗಿರೋ ಪತ್ರದಲ್ಲಿ ಐಪಿಎಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕಪ್ ಗೆದ್ರೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಆ ದಿನವನ್ನ ಕರ್ನಾಟಕ ರಾಜ್ಯ ಆರ್‌ಸಿ‌ಬಿ ಫ್ಯಾನ್ಸ್ ಹಬ್ಬ ಅಂತ ಅಧಿಕೃತವಾಗಿ ಘೋಷಿಸಬೇಕು. ಅಷ್ಟೇ ಅಲ್ಲ, ಪ್ರತಿ ವರ್ಷ ಜೂನ್ 3ರಂದು ಸರ್ಕಾರಿ ರಜೆ ಅಂತ ಘೋಷಿಸುವಂತೆ ವಿಶೇಷ ಮನವಿ ಸಲ್ಲಿಸಿದ್ದಾರೆ. ಕರ್ನಾಟಕದಲ್ಲಿ ರಾಜ್ಯೋತ್ಸವವನ್ನ ಪ್ರತಿ ಜಿಲ್ಲೆಯಲ್ಲಿ ಯಾವ ರೀತಿ ಆಚರಿಸ್ತೇವೋ ಅದೇ ರೀತಿ ಆರ್‌ಸಿ‌ಬಿ ಫ್ಯಾನ್ಸ್ ಹಬ್ಬವನ್ನ ಆಚರಿಸೋಕೆ ಕರ್ನಾಟಕ ಸರ್ಕಾರ ಅನುವು ಮಾಡಿಕೊಡಬೇಕು ಅಂದವರು ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ದಾರೆ. ಸದ್ಯ ಈ ಪತ್ರ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.